ನಮಸ್ಕಾರ. V K digital news channel ದ್ವಾರ ಇಂದು ವಿಶೇಷವಾದ ಕಾರ್ಯಕ್ರಮ ಭಾರತ ದರ್ಶನ. ಈ ಭಾರತ ದರ್ಶನ ಮಾಲಿಕೆಯಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಭಾರತೀಯ ಇತಿಹಾಸದ ಒಂದು ವೇದ ಪುರಾಣಗಳು ಮತ್ತು ಆ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ವೈದಿಕ ಪರಂಪರೆಯ ಗುರುಗಳ ಒಂದು ಇತಿಹಾಸವನ್ನು, ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಯಲಹಂಕದ ಕೆ ಎಸ್ ವಿಜಯಕುಮಾರ್. ನಮ್ಮಲ್ಲಿ ಆಷಾಢ ಶುಕ್ಲ ಹುಣ್ಣಿಮೆಯ ದಿನ ವ್ಯಾಸ ಪೌರ್ಣಿಮೆ, ಶ್ರೀ ಗುರು ಪೌರ್ಣಿಮೆ ಅಂತ ಮಾಡ್ತಾರೆ. ಶ್ರೀ ವೇದವ್ಯಾಸರು ಅಂದು ಜನಿಸಿದ ಕಾರಣ ಇಡೀ ಜಗತ್ತಿಗೆ ಗುರುಗಳಿಗೆ ಗುರುವಾಗಿದ್ದರು ಶ್ರೀ ವೇದವ್ಯಾಸರು. ಅವರಿಂದ ಈ ನಮ್ಮ ಮಹಾಭಾರತ ಮತ್ತು ಹದಿನೆಂಟು ಪುರಾಣಗಳು ನಮಗೆ ಸಿಕ್ಕಿದೆ. ಈ ಒಂದು ಪುರಾಣಗಳಿಗೆ ನಮ್ಮ ಆಚಾರ್ಯತ್ರಯರಾದ ಶ್ರೀಮನ್ ಮಧ್ವಾಚಾರ್ಯರು, ಶ್ರೀ ಶಂಕರಾಚಾರ್ಯರು, ಶ್ರೀ ರಾಮಾನುಜಾಚಾರ್ಯರು ಕೂಡ ತಮ್ಮ ಭಾಷ್ಯವನ್ನು ಬರೆದಿದ್ದಾರೆ. ಈಗಲೂ ಕೂಡ ಬದರಿಯಲ್ಲಿ ಶ್ರೀಮನ್ ಮಧ್ವಾಚಾರ್ಯರು ವೇದವ್ಯಾಸರ ಜೊತೆ ಇದ್ದಾರೆ ಅಂತ ಒಂದು ಪ್ರತೀತಿ ಇದೆ. ವೇದವ್ಯಾಸರು ಮುಖ್ಯವಾಗಿ ಭಾರತದ ಒಂದು ಆಧ್ಯಾತ್ಮ ಮಹಾಪುರುಷರು. ಭಾರತದ ಇತಿಹಾಸ ತಿಳಿಯಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದೇ ರಾಮಾಯಣ, ಮಹಾಭಾರತ, ಭಾಗವತ. ರಾಮಾಯಣವನ್ನು ಮಹರ್ಷಿ ವಾಲ್ಮೀಕಿಗಳು ರಚನೆ ಮಾಡಿದ್ದರು. ಮಹಾಭಾರತವನ್ನು ಮತ್ತು ಭಾಗವತವನ್ನು, ಹದಿನೆಂಟು ಪುರಾಣಗಳನ್ನು ಶ್ರೀ ವೇದವ್ಯಾಸ ರಚನೆ ಮಾಡಿದ್ದರು. ಇವರ ಜನ್ಮದಿನವನ್ನು ಶ್ರೀ ಗುರುಪೌರ್ಣಿಮೆ, ವ್ಯಾಸ ಪೌರ್ಣಿಮೆ ಅಂತ ಕರೆಯುತ್ತಾರೆ. ನಮ್ಮಲ್ಲಿ ಒಂದು ಗುರು ಪರ ಪರಂಪರೆಯ ಪದ್ಧತಿಯೇ ಇದೆ. ಸಾಮಾನ್ಯವಾಗಿ ಕೃಷ್ಣನು ಕೂಡ, ಭಗವಂತನಾದ ಕೃಷ್ಣನು ಕೂಡ ಗುರುವಿನ ಬಳಿಯ ಒಂದು ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಸಾಂದೀಪ ಮುನಿಗಳ ಬಳಿ ಶ್ರೀ ಭಗವಂತ ಕೃಷ್ಣ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಶ್ರೀರಾಮಚಂದ್ರನು ವಿಶ್ವಾಮಿತ್ರರ ಬಳಿ ಒಂದು ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಹೀಗೆ ನಮ್ಮ ಮಧ್ವಾಚಾರ್ಯರು ಅಚ್ಯುತ ಪ್ರೇಕ್ಷಕರಿಂದ ಒಂದು ವಿದ್ಯೆಯನ್ನು, ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ದಾರೆ. ಶ್ರೀ ಶಂಕರಾಚಾರ್ಯರು ಕೂಡ ಶ್ರೀ ಗೋವಿಂದ ಭಗವತ್ಪಾದರಿಂದ ಒಂದು ವಿದ್ಯಾಭ್ಯಾಸವನ್ನು ಕಲಿತಿದ್ದಾರೆ.
ಶ್ರೀ ರಾಮಾನುಜಾಚಾರ್ಯರು ಯಾದವ ಪ್ರಕಾಶಕರಿಂದ ಒಂದು ತಮ್ಮ ಸನ್ಯಾಸತ್ವ, ಒಂದು ವಿದ್ಯಾಭ್ಯಾಸವನ್ನು ಕಲಿತಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಕೂಡ ಒಂದು ಪರಂಪರೆ ನಮ್ಮಲ್ಲಿ ಏನಿದೆ, ಸನಾತನ ಧರ್ಮದ ಪರಂಪರೆ, ಎಲ್ಲರೂ ಕೂಡ ಗುರುಗಳಿಂದಲೇ, ಗುರುಗಳ ಆಶೀರ್ವಾದದಿಂದಲೇ ಈ ನಮ್ಮ ಸಿದ್ಧಾಂತ ಅಥವಾ ವೇದಾಂತವನ್ನು ಅವರು ಪಡೆದಿದ್ದಾರೆ. ಇಲ್ಲಿ ದೇವರು ಕೂಡ ಹೊರತಾಗಿಲ್ಲ. ಹನುಮಂತ ಕೂಡ ಶ್ರೀ ಸೂರ್ಯನಿಂದ ಒಂದು ವಿದ್ಯೆಯನ್ನು ಕಲಿತಿದ್ದಾರೆ. ಉದ್ಭವ ಕೃಷ್ಣನ ಸಖ, ಅವರು ಕೂಡ ಸೂರ್ಯನಿಂದಲೇ ವಿದ್ಯೆಯನ್ನು ಕಲಿತಿದ್ದಾರೆ. ಕೌರವರ ಪಾಂಡವರಿಗೆ ಗುರುಗಳಾಗಿದ್ದರು ದ್ರೋಣಾಚಾರ್ಯರು. ಕೌರವರಿಗೆ ಮತ್ತು ಪಾಂಡವರಿಗೆ ಗುರುಗಳಾಗಿದ್ದರು ಪ್ರೌಢಾಚಾರ್ಯರು, ದ್ರೋಣಾಚಾರ್ಯರು. ಹಾಗೆ ಕರ್ಣನಿಗೆ ಗುರುಗಳಾಗಿದ್ದರು ಶ್ರೀ ಪರಶುರಾಮರು. ಕರ್ಣನಿಗೆ ವಿದ್ಯೆಯನ್ನು ಕಲಿಸ್ಕೊಟ್ಟವರು ಪರಶುರಾಮರು. ಭೀಮಸೇನ ದುರ್ಯೋಧನನಿಗೆ ಗದಾವಿದ್ಯೆಯನ್ನು ಕಲಿಸಿದರು ಬಲರಾಮ ದೇವರು, ಶ್ರೀಕೃಷ್ಣನ ಅಣ್ಣನಾದ ಬಲರಾಮ. ಹೀಗೆ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂ ಸಾಮ್ರಾಜ್ಯದ ಕನಸನ್ನು ಕಂಡು ಅದನ್ನು ನನಸು ಮಾಡಿದರು ಮಹಾರಾಷ್ಟ್ರದ ಛತ್ರಪತಿ ಶಿವಾಜಿ ಮಹಾರಾಜರು. ಅವರ ಗುರುಗಳಾಗಿದ್ದರು ಸಮರ್ಥ ರಾಮದಾಸರು. ಹಾಗೆ ನಮ್ಮಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದ ಪ್ರಭುಗಳು, ನಂಬಿದವರನ್ನು ಇದುವರೆಗೂ ಕೈ ಬಿಟ್ಟಿಲ್ಲ. ಯಾರೇ ನಂಬಿಕೆಯಿಂದ ಶ್ರೀ ರಾಯರನ್ನು ಸ್ಮರಿಸಿದರೆ, ರಾಯರನ್ನು ನೆನೆದರೆ, ರಾಯರ ಸೇವೆ ಮಾಡಿದರೆ ಅವರಿಗೆ ಆ ಫಲ ಸಿಗುತ್ತೆ. ಅಂತಹ ಮಂತ್ರಾಲಯ ಪ್ರಭುಗಳ ಗುರುಗಳಾಗಿದ್ದರು ಶ್ರೀ ಸುಧೀಂದ್ರ ತೀರ್ಥರು. ಕರ್ನಾಟಕದ ಸಿಂಹಾಸನ ಪ್ರತಿಷ್ಠೆ ಮಾಡಿದರು. ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪಕರು ಆದ ಶ್ರೀ ಶೃಂಗೇರಿ ಜಗದ್ಗುರುಗಳು ಶ್ರೀ ವಿದ್ಯಾರಣ್ಯರು ಹಕ್ಕಬುಕ್ಕರಿಗೆ ವಿಜಯನಗರ ಸಾಮ್ರಾಜ್ಯಕ್ಕೆ ಪ್ರೇರಣೆಯನ್ನು ನೀಡಿ ಅದಕ್ಕೆ ಬೇಕಾದ ಗುಪ್ತವಾದ ಚಿನ್ನದ ಸಂಪತ್ತನ್ನು ತೋರಿಸಿ ವಿಜಯನಗರ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯರು ಶ್ರೀ ವಿದ್ಯಾರಣ್ಯರು. ಹಾಗೆಯೇ ಶ್ರೀ ವ್ಯಾಸರಾಯರು ಕರ್ನಾಟಕ ಸಿಂಹಾಸನವನ್ನು ಏರಿದವರು. ಮೊದಲು ವ್ಯಾಸರಾಯರು, ನಂತರ ವ್ಯಾಸರಾಜರು ಅಂತ ಕರೆಯಲ್ಪಡುತ್ತಾರೆ. ಶ್ರೀ ಕೃಷ್ಣದೇವರಾಯನ ಕುಯೋಗವನ್ನು ನಿವಾರಣೆ ಮಾಡಿ ಆ ಒಂದು ರಚ್ಚಕತ್ತಿತ ಸಿಂಹಾಸನವನ್ನು ಅಲಂಕರಿಸಿ ನಾಲ್ಕು ಈ ವಿಜಯನಗರ ಸಾಮ್ರಾಟರಿಗೆ ರಾಜಗುರುಗಳಾಗಿ ಮೆರೆದವರು ಶ್ರೀ ವ್ಯಾಸರಾಯರು. ಮೈಸೂರು ಸಂಸ್ಥಾನದ ರಾಜಗುರುಗಳು ಮೈಸೂರಿನ ಪರಕಾಲ ಮಠಾಧೀಶರು. ಮೈಸೂರು ರಾಜ್ಯದ ಸಂಸ್ಥಾನದ ಈ ರಾಜಗುರುಗಳಿದ್ದರು ಪರಕಾಲ ಮಠದ ಗುರುಗಳು. ಶ್ರೀ ವಾದಿರಾಜರು ಅತ್ಯಂತ ಪ್ರಭಾವ ಇರ್ತಕ್ಕಂಥರು, ಅವರ ಗುರುಗಳಾಗಿದ್ದರು ವಾಗೀಶ ತೀರ್ಥರು, ವ್ಯಾಸರಾಯರು. ಹೀಗೆ ನಮ್ಮಲ್ಲಿ ಪರಂಪರೆ ಶ್ರೀಪಾದರಾಯರು ಶ್ರೀಪಾದರಾಜ ಮಠ, ಶ್ರೀಪಾದರಾಯ ಅಂತ ಕರೀತಾರೆ. ಅವರಿಗೆ ಸ್ವರ್ಣವಲ್ಲಿ ತೀರ್ಥರು ಸನ್ಯಾಸಾಶ್ರಮವನ್ನು ನೀಡಿದವರು. ಸ್ವರ್ಣವಲ್ಲಿ ತೀರ್ಥರು ಶ್ರೀಪಾದರಾಯರಿಗೆ ಸನ್ಯಾಸ ಆಶ್ರಮ ನೀಡಿದರು. ಬ್ರಹ್ಮಣ್ಯ ತೀರ್ಥರು ಅವರಿಗೆ ಗುರುಗಳಾಗಿದ್ದವರು. ಬ್ರಹ್ಮಣ್ಯ ತೀರ್ಥರು ಗುರುಗಳು, ಶ್ರೀ ಸ್ವರ್ಣವಲ್ಲಿ ತೀರ್ಥರು ಶ್ರೀಪಾದರಾಯರ ಗುರುಗಳು. ಶ್ರೀ ವ್ಯಾಸರಾಜರಿಗೆ ಶ್ರೀ ಬ್ರಹ್ಮಣ್ಯ ತೀರ್ಥರು ಗುರುಗಳು, ಶ್ರೀಪಾದರಾಯರು ಗುರುಗಳು. ವ್ಯಾಸರಾಯ ಪರಂಪರೆ, ವ್ಯಾಸರಾಯರಿಗೆ ಗುರುಗಳಾಗಿದ್ದವರು ಶ್ರೀ ಬ್ರಹ್ಮಣ್ಯ ತೀರ್ಥರು ಮತ್ತು ಶ್ರೀಪಾದರಾಜರು. ನಮ್ಮ ಅದ್ವಿತೀಯವಾದ ಒಂದು ದಾಸ ಪರಂಪರೆ. ಕನಕ ಪುರಂದರ ದಾಸರಿಗೆ ಗುರುಗಳಾಗಿ ಅಂಕಿತ ನಾಮವನ್ನು ಕೊಟ್ಟು ದಾಸ ದೀಕ್ಷೆಯನ್ನು ನೀಡಿದವರು ವ್ಯಾಸರಾಯರು, ವ್ಯಾಸತೀರ್ಥರು. ಕನಕ ಪುರಂದರಿಗೆ ಗುರುಗಳಾಗಿ ದಾಸದೀಕ್ಷೆ ಮತ್ತು ಅಂಕಿತ ನಾಮವನ್ನು ನೀಡಿದವರು. ನಮ್ಮಲ್ಲಿ ಪವಿತ್ರ ಗ್ರಂಥಗಳಿದೆ. ಶ್ರೀಮದ್ ಭಾಗವತ. ಈ ಭಾಗವತ ಒಟ್ಟು ಹನ್ನೆರಡು ಸ್ಕಂದಗಳಿಂದ ಕೂಡಿದೆ. ಇಡೀ ಪ್ರಪಂಚದ ಆಗು ಹೋಗುಗಳು, ರಾಮ ಕೃಷ್ಣ ಇವರ ಕೃಷ್ಣನ ಜೀವನ ಚರಿತ್ರೆ. ಇಲ್ಲಿ ಭಾರತದ ಅತ್ಯಂತ ಪವಿತ್ರವಾದ ಗ್ರಂಥ ಭಾಗವತ ಹನ್ನೆರಡು ಸ್ಕಂದಗಳಿದೆ. ಒಟ್ಟು ಅಧ್ಯಾಯಗಳು ಮುನ್ನೂರ ನಲವತ್ತೈದು ಅಧ್ಯಾಯಗಳನ್ನು ಕೂಡಿದೆ. ಮತ್ತು ಇದರ ತಾತ್ಪರ್ಯ ಸಾವಿರದ ಒಂಬೈನೂರ ಹನ್ನೆರಡು ಶ್ಲೋಕಗಳಿದೆ. ಭಾಗವತದಲ್ಲಿ ಹನ್ನೆರಡು ಸ್ಕಂದಗಳು, ಮುನ್ನೂರ ನಲವತ್ತೈದು ಅಧ್ಯಾಯಗಳು, ಸಾವಿರದ ಒಂಬೈನೂರ ಹನ್ನೆರಡು ಶ್ಲೋಕಗಳಿದೆ. ಮತ್ತೊಂದು ಗ್ರಂಥ ಮಹಾಭಾರತ. ಇವತ್ತು ಭಾರತ ಇದೆ ಅಂದರೆ ಅದಕ್ಕೆ ಮೂಲ ಪ್ರೇರಣೆಯೇ ಮಹಾಭಾರತ. ಮಹಾಭಾರತ ಎಲ್ಲ ಪಾತ್ರಗಳು ಎಲ್ಲ ಕಾಲಕ್ಕೂ ಎಲ್ಲರಿಗೂ ಅನ್ವಯಿಸತಕ್ಕಂಥದ್ದು. ಅಂತ ಮಹಾಭಾರತದಲ್ಲಿ ಒಟ್ಟು ಪರ್ವ ಪರ್ವಗಳು ಹದಿನೆಂಟು ಪರ್ವಗಳು ಒಳಗೊಂಡಿದೆ. ಒಟ್ಟು ಅಧ್ಯಾಯ ಎರಡು ಸಾವಿರದ ಮುನ್ನೂರ ಹನ್ನೆರಡು ಅಧ್ಯಾಯಗಳಿದೆ. ಎರಡು ಸಾವಿರದ ಮುನ್ನೂರ ಹನ್ನೆರಡು ಅಧ್ಯಾಯಗಳಿದೆ. ಒಳಪರ್ವಗಳು ಅಂತ ಕೂಡ ಅದನ್ನು ಕರೀತಾರೆ. ಅಲ್ಲಿ ತೊಂಬತ್ತೆಂಟು ಇದೆ. ಒಳಪರ್ವಗಳು ತೊಂಬತ್ತೆಂಟು. ಈಗ ಮಹಾಭಾರತದಲ್ಲಿ ಉಪಲಬ್ಧ ಇರತಕ್ಕಂಥ ಶ್ಲೋಕಗಳು ತೊಂಬತ್ತಾರು, ಐವತ್ತ್ಮೂರು, ಐದು, ಹೀಗೆ ಒಂಬತ್ತು ಸಾವಿರದ ಆರುನೂರ ಐ ಮೂವತ್ತೈದು ಶ್ಲೋಕಗಳಿದೆ. ವಾಲ್ಮೀಕಿ ರಾಮಾಯಣ ನಮಗೆ ಇರ್ತಕ್ಕಂಥದ್ದು ಒಟ್ಟು ಏಳು ಕಾಂಡಗಳಿದೆ. ಒಟ್ಟು ಸರ್ಗಗಳು ಆರುನೂರ ನಲವತ್ತೆಂಟು ಇದೆ. ಇಪ್ಪತ್ತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ ವಾಲ್ಮೀಕಿ ರಾಮಾಯಣ. ಒಟ್ಟು ಸರ್ಗಗಳು ಚಾಪ್ಟರ್ ಅಂತ ಕರಿಬೇಕಾದ್ರೆ ಅದು ಆರುನೂರ ನಲವತ್ತೆಂಟಿದೆ. ಒಟ್ಟು ಕಾಂಡಗಳು ಏಳು ಕಾಂಡ ಇದೆ. ನಮ್ಮಲ್ಲಿ ನಮ್ಮ ಜನ್ಮ ಪಾವನವಾಗಬೇಕಾದ್ರೆ ಇವರ ನೆನೆದರೆ ಸಾಕು, ನಮ್ಮ ಜನ್ಮ ನಾವು ಮಾಡಿದ ಪಾಪಗಳು ಹೋಗತ್ತೆ ಅಂತಾರೆ. ಸಪ್ತ ಋಷಿಗಳು ಅಂತ ಕರಿತೀವಿ. ಆ ಸಪ್ತ ಋಷಿಗಳು ಯಾರಾದರೆ ಕಶ್ಯಪರು, ಅತ್ರಿ, ಭಾರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ಪುಲಸ್ತ್ಯ, ವಸಿಷ್ಠ, ಇವರೇ ಸಪ್ತ ಋಷಿಗಳು. ಇವರ ನೆನೆದರೆ ಸಾಕು, ಬೆಳಗಿನ ಜಾವ ಯಾವತ್ತೇ ಆಗಲಿ ನಮ್ಮ ಪಾಪಗಳು, ನಮ್ಮ ದೋಷ ಪರಿಹಾರವಾಗಬೇಕಂದ್ರೆ ಸಪ್ತ ಋಷಿಗಳು ನೆನೆಯಬೇಕು ಅಂತ ಹೇಳ್ತಾರೆ. ಹೀಗೆ ಸಪ್ತ ಋಷಿಗಳು ಇದ್ದಾರೆ. ಸಪ್ತ ಋಷಿಗಳ ಪತ್ನಿಯರು ಇದ್ದಾರೆ. ಅವರು ಕೂಡ ಮಹಾಪತಿವ್ರತರು. ಅಲ್ಲಿ ಅದಿತಿ, ಅನಸೂಯ, ಸುಶೀಲ, ಅಹಲ್ಯ, ಕುಮದ್ವತಿ ಮತ್ತು ರೇಣುಕಾ, ಅರುಂಧತಿ, ಇವರು ಸಪ್ತ ಋಷಿಯ ಪತ್ನಿಯರಾಗಿದ್ದಾರೆ. ಹೀಗೆ ಪಂಚಮಹಾಪತಿವ್ರತೆಯರು. ಈಗಲೂ ಕೂಡ ನಾವು ಯಾವುದೇ ಬೆಳಗ್ಗೆ ಹೊತ್ತು ಅಥವಾ ಸಾಮಾನ್ಯವಾಗಿ ನಮ್ಮಲ್ಲಿ ಸಂಪ್ರದಾಯದಲ್ಲಿ ಇವರನ್ನ ನೆನೆಸ್ಕೊತೀವಿ. ಪಂಚಮಹಾಪತಿವ್ರತರು ಸಾಕು, ಸಂಪೂರ್ಣ ನಮ್ಮ ಪಾಪಗಳನ್ನು ಇವರು ಕಳೆಯುತ್ತಾರೆ, ನೆನೆದರೆ ಸಾಕು ಅಂತ ಪಂಚಮಹಾಪತಿವ್ರತಿಯರು ಅಹಲ್ಯ, ದ್ರೌಪದಿ, ಸೀತಾ, ತಾರಾ, ಮಂಡೋದರಿ. ಇವರ ಹೆಸರನ್ನು ಹೇಳಿದರೆ ಸಾಕು, ನಮ್ಮ ಜೀವನದ ಒಂದು ಸಾರ್ಥಕವಾಗುತ್ತೆ, ನಮ್ಮ ಪಾಪಗಳು ತೊಲಗತ್ತೆ. ಹೇ ಗಂಗಾ ಅಂತ ಕರೆದರೆ ಸಾಕು, ಆ ಗಂಗೆ ನಮ್ಮ ಪಾಪಗಳನ್ನು ತೊಳೆಯುತ್ತಾರೆ. ಹೀಗೆ ಸಪ್ತಋಷಿಗಳು, ಪಂಚಪತಿವ್ರತಿಯರು ಮತ್ತು ನಮ್ಮ ಸಪ್ತಋಷಿಗಳ ಪತ್ನಿಯರನ್ನು ನೆನೆಬೇಕಾಗತ್ತೆ. ಇದು ತುಂಬ ಅವಶ್ಯಕವಾಗಿದೆ. ಚಿರಂಜೀವಿಗಳು ರಾಮಾಯಣ ಮಹಾಭಾರತ ಕಾಲದಲ್ಲಿ ಇದ್ದವರು ಈಗಲೂ ಕೂಡ ಜೀವಂತವಾಗಿದ್ದಾರೆ. ಅಗೋಚರವಾಗಿ ಸೂಕ್ಷ್ಮ ರೂಪದಲ್ಲಿ ಚಿರಂಜೀವಿಗಳಿದ್ದಾರೆ. ಅಶ್ವತ್ಥಾಮ, ಬಲಿ, ವೇದವ್ಯಾಸರು, ಹನುಮಂತ, ವಿಭೀಷಣ ಮತ್ತು ಕೃಪಾ ಮತ್ತು ಪರಶುರಾಮ, ಈ ಏಳು ಜನ ಚಿರಂಜೀವಿಗಳು ಆಗಲೂ ಇದ್ದರು, ಈಗಲೂ ಇದ್ದಾರೆ. ಅಶ್ವತ್ಥಾಮ, ಬಲಿ, ವ್ಯಾಸ, ಹನುಮಂತ, ವಿಭೀಷಣ, ಕೃಪಾ ಮತ್ತು ಪರಶುರಾಮ ಇವರ ನೆನೆಸಿದರೆ ನಮ್ಮ ಪಾಪಗಳು ದೀರ್ಘಾಯುಸ್ಸು ಸಿಗತ್ತೆ, ನಮ್ಮ ಜೀವನ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನಮ್ಮಲ್ಲಿ ಒಂದು ಪರಂಪರೆ ಇದೆ. ಆ ಪರಂಪರೆ ಗುರು ಪರಂಪರೆಯನ್ನು ನೆನೆದರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗತ್ತೆ. ಹೀಗೆ ನಮ್ಮಲ್ಲಿ ಆಧ್ಯಾತ್ಮಿಕವಾಗಿ ನಮ್ಮನ್ನು ದೇಶವನ್ನು ಮುನ್ನಡೆಸಿದವರಿದ್ದಾರೆ. ಹಾಗೆ ಲೌಕಿಕವಾಗಿ ಇತ್ತೀಚೆಗೆ ಭಾರತದಲ್ಲಿ ಈ ವಿಪ್ರ ಸಮುದಾಯದವರು ಭಾರತವನ್ನು ಮುಂದೆ ಹೋಗಿದ್ದಾರೆ. ರಾಜಕಾರಣಿಯಾಗಿ, ಒಬ್ಬ ವಿಜ್ಞಾನಿಯಾಗಿ ಹಲವಾರು ಜನ ಇದೆ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ರಾಷ್ಟ್ರಪತಿಯಾಗಿದ್ದರು, ವಿ ವಿ ಗಿರಿ ಮತ್ತು ಡಾ ವೆಂಕಟರಾಮನ್, ಮತ್ತು ಶಂಕರ್ ದಯಾಳ್ ಶರ್ಮಾ, ಪ್ರಣಬ್ ಮುಖರ್ಜಿ ಮತ್ತು Rabindranath Tagore, doctor C V Raman, Subrahmanya Chandrasekhar ಇವರು ಬ್ರಾಹ್ಮಣರು, ವಿಪ್ರರು, ಆದರೆ ದೇಶವನ್ನು ಮುನ್ನಡೆಸಿದ ನಾಯಕರು. ಬ್ರಾಹ್ಮ ವಿಪ್ರರಾಗಿ ದೇಶದನ್ನು ಮುನ್ನಡೆಸಿದ ನಾಯಕರು. ಹಾಗೆ ಚಕ್ರವರ್ತಿ ರಾಜಗೋಪಾಲಾಚಾರಿ ಮತ್ತು ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯ, ಜವಾಹರ್ಲಾಲ್ ನೆಹರು ಮತ್ತು ಗೋವಿಂದ ವಲ್ಲಭ ಪಂತ್ ಮತ್ತು ನಮ್ಮ ಇಂದಿರಾ ಗಾಂಧಿಯವರು, ಇವರು ಕೂಡ ಆಚಾರ್ಯ ವಿನೋಬಾ ಭಾವೆ, ವಿ ವಿ ಗಿರಿ, ಮೊರಾರ್ಜಿ ದೇಸಾಯಿ ಇವರು ಕೂಡ ವಿಪ್ರರು, ಬ್ರಾಹ್ಮಣರು, ಬ್ರಾಹ್ಮಣರಾಗಿ ದೇಶದಲ್ಲಿ ನಾಯಕತ್ವವನ್ನು ಬೆಳೆಸಿದವರು. ಗೋವಿಂದ ಪಂತರು, ಗೋವಿಂದ ವಲ್ಲಭ ಪಂತರು ಇವರು ಕೂಡ ನಮ್ಮ ವಿಪ್ರರಾಗಿ ಈ ದೇಶವನ್ನು ಮುನ್ನಡೆಸಿದವರು. ಹೀಗೆ ರಾಜಕೀಯದಲ್ಲಿ ಕೂಡ ನಾವು ಮುಂದುವರೆದಿದ್ದಾರೆ. ಮೊರಾರ್ಜಿ ದೇಸಾಯಿ ಆ ಪ್ರಧಾನಮಂತ್ರಿ ಆಗಿದ್ದರು ಮತ್ತು ನಮ್ಮಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಆಗಿದ್ದರು. ಈ ಅಟಲ್ ಬಿಹಾರಿ ವಾಜಪೇಯಿ ಭಾರತದ ಪ್ರಧಾನಮಂತ್ರಿಯಾಗಿ ರಾಷ್ಟ್ರವನ್ನು ಮುನ್ನಡೆಸಿದ ಈ ವಿಪ್ರೋತ್ತಮರು. ಮತ್ತು ನಮ್ಮಲ್ಲಿ ವೆಂಕಟರಾಮಕೃಷ್ಣನ್ ಇವರು ವಿಜ್ಞಾನಿಗಳು ಮತ್ತು ನೋಬೆಲ್ ಪುರಸ್ಕೃತರು ಕೈಲಾಸ ಸತ್ಯಾರ್ಥಿ, ಅಮರ್ತ್ಯ ಸೇನ್ ಇವರು ನಮ್ಮ ಭಾರತದ ಒಂದು ವಿಜ್ಞಾನಿಗಳಾಗಿದ್ದರು. ಹಾಗೆ ಇಲ್ಲಿ ನಮ್ಮಲ್ಲಿ ತುಂಬ ಮುಂದುವರೆದ ಲತಾ ಮಂಗೇಶ್ಕರ್, ಭೀಮ್ಸೇನ್ ಜೋಶಿ ಮತ್ತು ನಮ್ಮ ವಿಜ್ಞಾನಿಗಳಾದ C N R Rao, Sachin Tendulkar ಇವರು ಕೂಡ ನಮ್ಮಲ್ಲಿ ವಿಜ್ಞಾನಿಗಳಾಗಿ ಮುಂದುವರ್ತಕ್ಕಂಥವ್ರು. ನಾನಾಜಿ ದೇಶ್ಮುಖ್, ಪ್ರಣಬ್ ಮುಖರ್ಜಿ ಇವರು ಕೂಡ ನಮ್ಮಲ್ಲಿ ಭಾರತವನ್ನು ಮುನ್ನಡೆಸಿದ ನಾಯಕರು. ಎಮ್ ಎಸ್ ಸ್ವಾಮಿನಾಥನ್ ಪ್ರಖ್ಯಾತ ವಿಜ್ಞಾನಿಗಳು ಇವರು ಕೂಡ ನಮ್ಮನ್ನು ಮುಂದುವರೆಸರು. ಭಾರತದಲ್ಲಿ ಈ ರಾಷ್ಟ್ರೀಯ ಅತ್ಯುನ್ನತೆಗೆ ಮುನ್ನಡೆಯನ್ನು ಹಾಕಿದವರು. ಹಾಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರೆ ಗುಂಡೂರಾವ್ ಮತ್ತು ರಾಮಕೃಷ್ಣ ಹೆಗಡೆಯವರು ಈ ಒಂದು ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ಹೀಗೆ ವಿಪ್ರೋತ್ತಮರು ಕೂಡ ಭಾರತವನ್ನು ಮುನ್ನಡೆಸಿದ್ದಾರೆ. ಇಂಥಲ್ಲಿ ಇಂತಹವರ ನೇತೃತ್ವದಿಂದ ಭಾರತ ಮುನ್ನಡೆದಿದೆ. ಪಂಡಿತ್ ರವಿಶಂಕರ್ ಸಿತಾರ್ ವಾದಕರು, ಭಾರತ ಅತ್ಯಂತ ಪ್ರಸಿದ್ಧ ಸಿತಾರ್ ವಾದಕರು, ಇವರು ಕೂಡ ಭಾರತದವರೇ. ಗೋಪಿಲ್ ಗೋಪಿನಾಥ್ ಮಂಡೋಲ್ ಇವರು ಕೂಡ ನಮ್ಮ ಸಂಗೀತ ಸಾಹಿತ್ಯದ ವಿಮರ್ಶಕರು. ಹೀಗೆ ನಮ್ಮಲ್ಲಿ ಈ ಬ್ರಾಹ್ಮಣ ಸಮುದಾಯದವರು ಕೂಡ ದೇಶವನ್ನು, ದೇಶದ ನಾಯಕತ್ವನ, ದೇಶದ ಕೀರ್ತಿಯನ್ನು ಹರಡಿದ್ದಾರೆ. ಹೀಗೆ ಇವರು ಭಾರತ ದರ್ಶನ ಎಂಬ ಮಾಲಿಕೆಯಲ್ಲಿ ಈ ಗುರು ಪರಂಪರೆ ಮತ್ತು ಈ ವಿಪ್ರ ಪರಂಪರೆಯಿಂದ ಭಾರತ ಮುನ್ನಡೆದಿದೆ, ಮುನ್ನಡೆಯುತ್ತಿದೆ ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಕಾರ್ಯಕ್ರಮದಲ್ಲಿ ಮಂತ್ರಾಲಯ ಪ್ರಭುಗಳಾದ ಶ್ರೀ ರಾಘವೇಂದ್ರ ತೀರ್ಥರ ಐನು ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಆಗ್ತಾಯಿದೆ. ಆ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಪ್ರಯುಕ್ತ ರಾಘವೇಂದ್ರ ಸ್ವಾಮಿಗಳ ಒಂದು ಜೀವನ ಚರಿತ್ರೆ ಪವಾಡವನ್ನು ನಿಮ್ಮ ಮುಂದೆ ಇಡಲು ಇಚ್ಛಿಸುತ್ತೇನೆ. ಇಂತಿ ವಂದನೆಗಳು. ಪ್ರತಿಯೊಬ್ಬ ಭಾರತೀಯನು ಕೂಡ ತನ್ನ ದೇಶ, ತನ್ನ ಧರ್ಮ, ತಮ್ಮ ಗುರುಗಳ ಬಗ್ಗೆ ಹೆಮ್ಮೆಯನ್ನು ಪಡಬೇಕು. ಗುರುಗಳಿಂದಲೇ ನಮಗೆ ಮೋಕ್ಷ. ಪ್ರತಿಯೊಬ್ಬರು ಮೊದಲು ತಾಯಿ ತಂದೆ ಗುರುಗಳಾಗಿರ್ತಾರೆ. ಶಾಲಾ ಕಾಲೇಜಲ್ಲಿ ಶಿಕ್ಷಣವನ್ನು ನೀಡಿದ್ರು ಗುರುಗಳಾಗಿರ್ತಾರೆ. ಧರ್ಮವನ್ನು ಬೋಧಿಸಿದವರು ಕೂಡ ಗುರುಗಳಾಗಿರ್ತಾರೆ. ಪ್ರತಿಯೊಬ್ಬರನ್ನು ನೆನೆಯೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಗುರುಗಳು ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಇಂತಿ ಯಲಹಂಕದ ಕೆ ಎಸ್ ವಿಜಯಕುಮಾರ್.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.